ಸ್ಮೈಲ್ ಮಾಡ್ರ. ಓಯ್ ನಾಯಿಗಳ.
ಯಾರು ಕಾಣಿಸಲ್ಲ. ಭುವನ ಸ್ಮೈಲಿ ಸ್ಮೈಲಿ ಭುವನ. ಫೋನ್ ತಡಿ. ಎಲ್ಲ ಒಂದ್ ಕಡೆ ನೋಡ್ರ. ಮಮ್ಮಿ, ಬೆಳಗ್ಗೆ ಈಜಾಡಕ್ ಇರ್ತಾರಾ? ಆ? ಹೊಂಟೋತು ಆಯ್ತಾ? ಬಿಟ್ಬಿಡು. ಬಿಡ್ತಾರಾ?
ಕುಂಕುಮಾಷ್ಟೋತ್ತರದಾಂಚ ಕರಿಷ್ಯೆ.
ಶ್ರಾವಣದ ಶುಭ ಶುಕ್ರವಾರ ಪ್ರತಿ ಮನೆಯಲ್ಲೂ ಹೂವಿನ ಪರಿಮಳ, ಅರಶಿನ ಕುಂಕುಮದ ಸುವಾಸನೆ. ಇದು ಶ್ರೀ ವರಮಹಾಲಕ್ಷ್ಮಿಯ ಆಗಮನದ ದಿನ. ಪುರಾಣಗಳಲ್ಲಿ ಹೇಳುವಂತೆ ಪಾರ್ವತೀ ದೇವಿಯು ಶಿವನ ಬಳಿ, ಪ್ರಭು, ಸಕಲ ಸ್ತ್ರೀಯರಿಗೂ ಐಶ್ವರ್ಯ, ಸಂತೋಷ, ಸೌಭಾಗ್ಯ, ಕುಟುಂಬದಲ್ಲಿ ಒಗ್ಗಟ್ಟಿಗಾಗಿ ಏನು ಮಾಡಬೇಕೆಂದು ಕೇಳಿದಾಗ ಶಿವನು, ಪಾರ್ವತಿ, ಶ್ರಾವಣ ಮಾಸದ ಶುಕ್ರವಾರದಂದು ವರಮಹಾಲಕ್ಷ್ಮಿಯ ವ್ರತ ಮಾಡಿದ ಸ್ತ್ರೀಯರ ಮನೆಯಲ್ಲಿ ಸಂತೋಷ, ಐಶ್ವರ್ಯ, ಆರೋಗ್ಯ, ಸಮೃದ್ಧಿ, ಸೌಭಾಗ್ಯ, ಪತಿ ಮಕ್ಕಳ ದೀರ್ಘಾಯುಷ್ಯ ಅಷ್ಟಲಕ್ಷ್ಮಿಯ ಕೃಪೆಯೊಂದಿಗೆ ದೊರೆಯುತ್ತದೆ ಎಂದು. ಇದುವೇ ವರಮಹಾಲಕ್ಷ್ಮಿ ಹಬ್ಬದ ಇತಿಹಾಸ. ವರಮಹಾಲಕ್ಷ್ಮಿ ವ್ರತ ನಮ್ಮೆಲ್ಲರ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬಲಿ. ನಮಗೆಲ್ಲರಿಗೂ ಶ್ರೀ ಮಹಾಲಕ್ಷ್ಮಿಯ ವರ ದೊರಕಲಿ. ಎಲ್ಲರಿಗೂ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಶುಭ.